ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ನಲವತ್ತಾರನೆಯ ಶ್ರೀನಾಮ ಚಕ್ರರಾಜ ಮಹಾಯಂತ್ರ ಮಧ್ಯವರ್ತಿಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ನಲವತ್ತೇಳನೆಯ ಶ್ರೀನಾಮ ಚಿದಗ್ನಿಕುಂಡ ಸಂಭೂತ ಸುದೇಹಾಯೈ ನಮೋ ನಮಃ. ಚಿದಗ್ನಿಕುಂಡದಿಂದ ಅತ್ಯಂತ ದಿವ್ಯವಾದಂಥ, ಅಲೌಕಿಕವಾದಂಥ, ಅಪ್ರಾಕೃತವಾದಂಥ ಶರೀರವನ್ನು ಹೊಂದಿ ಅವತರಿಸಿ ಬಂದಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತ. ನಾಮರೂಪಾತೀತಳಾದ ಪರಬ್ರಹ್ಮಸ್ವರೂಪಿಣಿಯು ಭಕ್ತರನ್ನ ಉದ್ಧಾರ ಮಾಡಬೇಕು ಅಂತ ಹೇಳಿ ಸ್ವೇಚ್ಛೆಯಿಂದ ಒಂದು ಸಗುಣ ಸಾಕಾರ ಅಪ್ರಾಕೃತ ಶರೀರವನ್ನು ಧರಿಸಿ ಬಂದವಳು ಶ್ರೀಲಲಿತೆ. ನೋಡಿ, ಈ ನಾಮದಲ್ಲಿ ಶ್ರೀಲಲಿತೆ ಚಿದಗ್ನಿಕುಂಡದಿಂದ ಅವತರಿಸಿ ಬಂದಳು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಏನದು ಚಿದಗ್ನಿ ಅಂತಂದ್ರೆ? ಚಿದಗ್ನಿ ಅಂತಂದ್ರೆ ಸರ್ವಾಂತರ್ಯಾಮಿನಿಯು, ಪರಬ್ರಹ್ಮಸ್ವರೂಪಳು, ಸಚ್ಚಿದಾನಂದ ವಸ್ತುವಾದ ಅಮ್ಮ ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲೂ ಅವಳೇ ಚೈತನ್ಯ ಸ್ವರೂಪಳಾಗಿ ವ್ಯಾಪಿಸಿಬಿಟ್ಟಿದ್ದಾಳೆ. ಆದರೆ ಎಲ್ಲರಲ್ಲೂ ಇರುವುದು ಅವಳೇ ಅನ್ನುವುದನ್ನು ನಾವು ಮರೆತೇ ಹೋಗಿದ್ದೇವೆ. ಆ ಚೈತನ್ಯ ಸ್ವರೂಪಳನ್ನು ತಿಳಿಯದೆ ನಾವು ಲೌಕಿಕ ವಿಷಯ ಭೋಗದಲ್ಲಿ ಮುಳುಗಿ ಹೋಗಿದ್ದೇವೆ. ಎಲ್ಲೋ ಕೆಲವು ಸಾಧಕರಿಗೆ ಅನ್ನಿಸುತ್ತೆ, ನಾವು ನಮ್ಮಲ್ಲಿರಬಹುದಾದಂಥ ಆ ಚೈತನ್ಯವನ್ನು ತಿಳಿದುಕೊಳ್ಳುವುದು ಹೇಗೆ ಅಂತ. ಅದು ತಿಳಿದುಕೊಳ್ಳುವ ಕ್ರಮ ಹೇಗೆ ಅಂತಂದರೆ, ನಮ್ಮೊಳಗೆ ಅದಕ್ಕೊಂದು ಮಹಾಕುಂಡ ಸಿದ್ಧವಾಗಬೇಕು, ಅದರಲ್ಲಿ ಮಹಾ ಅಗ್ನಿ ಪ್ರಜ್ವಲಿಸಬೇಕು. ಆಗ ಆ ಮಹಾಗ್ನಿಯಿಂದ ಜ್ಞಾನಸ್ವರೂಪಳಾದಂಥ ಚೈತನ್ಯ ರೂಪಿಯಾದ ಶ್ರೀಮಾತೆಯ ದರ್ಶನವಾಗುತ್ತೆ. ಅಂದರೆ ಈ ಮಾತಿನ ಅರ್ಥ ಏನು ಅಂದರೆ, ಸಾಧಕನಾದವನು ಗುರುವಿನ ಅನುಗ್ರಹವನ್ನು ಪಡೆದು ಅವರ ಮಾರ್ಗದರ್ಶನದಿಂದ ತನ್ನ ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಬಹಿಪ್ರಪಂಚವನ್ನು ಬಿಟ್ಟು ಅಂತರ್ಮುಖಿಯಾಗಿ ಸಾಧನೆಯನ್ನು ಆರಂಭ ಮಾಡಬೇಕು. ನಿರಂತರವಾದಂಥ ತಪಸ್ಸಾಧನೆಯ ಫಲವಾಗಿ ಯಾವತ್ತೋ ಒಂದು ಕ್ಷಣದಲ್ಲಿ ನಮ್ಮಲ್ಲಿ ಆ ತಪಸ್ಸಿನಿಂದ ಒಂದು ತಾಪ ಏರ್ಪಡುತ್ತೆ.
ಒಂದು ಅಲ್ಲಿ ಒಂದು ಏರ್ಪಡುತ್ತೆ.
ಅಂದರೆ ಇಲ್ಲಿ ಅರ್ಥ ಏನಪ್ಪ ಅಂದರೆ, ನಮ್ಮಲ್ಲಿ ಮಹಾಕುಂಡ ಯಾವುದು ಅಂತಂದರೆ ಪಂಚೇಂದ್ರಿಯ ಹಾಗೂ ಮನಸ್ಸು ಸೇರಿ ಯಾಗಕುಂಡವಾಗಬೇಕು.
ಅಂದರೆ ಇಂದ್ರಿಯ ಆಗಬೇಕು.
ಅಗ್ನಿ ಯಾವುದು ಅಂತ ಕೇಳಿದರೆ ತಪಸ್ಸಾಧನೆಯಿಂದ ಉಂಟಾಗಬಹುದಾದಂಥ ಮಹಾಜ್ಞಾನಾಗ್ನಿಯೇ ಅಗ್ನಿಯಾಗಬೇಕು ಅಂತ.
ಹೇಳಿದರೆ ಅಂಥ ಯೇ ಅಂತ.
ಹೀಗೆ ಇಂದ್ರಿಯಗಳನ್ನೆಲ್ಲ ಒಳಗೊಂಡ ಮನಸ್ಸಿಗೆ ವೇದಾಂತದಲ್ಲಿ ಚಿತ್ ಅನ್ನುವ ಹೆಸರಿದೆ.
ಹೀಗೆ ಹೀಗೆ ಚಿತ್ ಹೆಸರಿದೆ.
ಆ ಚಿತ್ ಎಂಬ ಅಗ್ನಿಕುಂಡದಿಂದ ಹುಟ್ಟಿದ್ದೇ ಜ್ಞಾನ, ಅದೇ ಮಹಾಗ್ನಿ ಅಂತ.
ಅಂತ.
ಇಂತಹ ಜ್ಞಾನವೆಂಬ ಮಹಾಗ್ನಿಯಲ್ಲಿ ನಮಗೆ ಅನುಭವಕ್ಕೆ ಬರುವವಳು ಚೈತನ್ಯ ಸ್ವರೂಪಳಾದ ಶ್ರೀಲಲಿತೆ.
ಯಲ್ಲಿ ಅವಳು
ಇಂತಹ ಜ್ಞಾನವೆಂಬ ಚಿದಗ್ನಿಯಲ್ಲಿ ಸಾಧಕನಿಗೆ ಅನುಭವಕ್ಕೆ ಬರುವಂತಹ ಆ ಚೈತನ್ಯ ಸ್ವರೂಪಳಾದಂಥ ಶ್ರೀಮಾತೆ ಪರಿಪೂರ್ಣಳು.
ಇಂತಹ ಎಲ್ಲಿ ಗಳು
ಇದು ಕೇಳಿದ ಮೇಲೆ ನಮಗೊಂದು ಪ್ರಶ್ನೆ ಬರುವ ಸಾಧ್ಯತೆಗಳು ಇರುತ್ತೆ.
ಮೇಲೆ ಇರುತ್ತೆ.
ಏನದು ಅಂತಂದರೆ, ಹಾಗಾದರೆ ಈ ಚೈತನ್ಯ ರೂಪಳಾದ ಲಲಿತೆ ಇರಲಿಲ್ಲ ಮೊದಲು, ಈಗ ಸಾಧಕನು ಸಾಧನೆ ಮಾಡಿ ಮಾಡಿ ಅದನ್ನು ಅನುಭವಕ್ಕೆ ಕಂಡುಕೊಂಡ, ಆಮೇಲೆ ಅವಳು ಕಂಡಿದ್ದು ಅಥವಾ ಅನುಭವಕ್ಕೆ ಬಂದಿದ್ದು ಅಂತ.
ಅಂದರೆ ಏ ಮಾಡಿ ಅಂತ.
ಅಲ್ಲ, ಅದು ಹಾಗಲ್ಲ ಅಂತ.
ಅಂತ.
ಚೈತನ್ಯವು ಸಾಧಕನಿಗೆ ಅನುಭವಕ್ಕೆ ಬಂದ ಮೇಲೆ ಅವಳು ಕಂಡಿದ್ದಲ್ಲ, ಅವಳು ಯಾವಾಗಲೂ ಇರುವವಳೇ.
ಒಳೆ
ಅಹಮಾತ್ಮ ಗುಢಾಕೇಶ ಸರ್ವಭೂತಾಶಯ ಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಂ ಅಂತಮೇವಚ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ.
ಅಂತ ಹೇಳಿದ್ದಾರೆ. ಹಾಗೆ
ಹಾಗೆ ಆ ಪರತತ್ವ ಸ್ವರೂಪಳಾದ ಶ್ರೀಲಲಿತೆಯು ಸನಾತನಳು, ಶಾಶ್ವತಳು, ನಿತ್ಯ ಸತ್ಯ ಸ್ವರೂಪಳು, ತ್ರಿಕಾಲಾಬಾಧಿತಳು.
ಯು ಗಳು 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 ಗಳು
ಇಂತಹ ಸತ್ಯಸ್ವರೂಪಳಾದಂಥ ಜಗನ್ಮಾತೆ ಸಾಧಕನ ಸಾಧನೆಯಲ್ಲಿ ಅವನಿಗೆ ಅನುಭವಕ್ಕೆ ಬರ್ತಾಳೆ.
ಮಾತೆ ಇಲ್ಲಿ ತಾಳೆ.
ಅಂದರೆ ಆ ಸಾಧನೆಯ ಫಲವಾಗಿ ಜಗನ್ಮಾತೆ ಆ ಸಾಧಕನಲ್ಲಿಯೇ ಇರಬಹುದಾದಂತಹ ಚೈತನ್ಯ ಸ್ವರೂಪ ಆಗ ಅವನಿಗೆ ಅನುಭವಕ್ಕೆ ಬರುತ್ತೆ.
ಅಂದ್ರೆ ಮಾತೆ ಯೇ ಅಂತಹ ಸ್ವರೂಪ ಇದೆ.
ಹಾಗಾಗಿ ಚಿದಗ್ನಿಕುಂಡ ಸಂಭೂತ ಸುದೇಹಾಯೈ ನಮೋ ನಮಃ ಅನ್ನುವಂಥ ವಿಶೇಷವಾದ ಅಂತರರ್ಥವನ್ನ ಇಲ್ಲಿ ಋಷಿಗಳು ಹೇಳಿದ್ದಾರೆ.
ವಾದ ಅನ್ನ ಇದ್ದಾರೆ.
ಆತ್ಮೀಯರೇ, ಇಷ್ಟು ಮಾತ್ರವಲ್ಲದೆ ಈ ನಾಮಕ್ಕೆ ಲೀಲಾಪರವಾದ ಮತ್ತೊಂದು ಅರ್ಥವನ್ನು ಹೇಳಿದ್ದಾರೆ.
ಕ್ಕೆ ಇದ್ದಾರೆ.
ಈ ಚಿದಗ್ನಿಯಿಂದ ಅಮ್ಮ ಯಾಕೆ ಅವತರಿಸಿ ಬಂದಳು ಅನ್ನುವುದಕ್ಕೆ ಬ್ರಹ್ಮಾಂಡ ಪುರಾಣಾಂತರ್ಗತವಾದಂತಹ ಲಲಿತೋಪಾಖ್ಯಾನದಲ್ಲಿ ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯ ಮಹರ್ಷಿಗಳಿಗೆ ಹೇಳಿದಂಥ ಒಂದು ಕಥಾನಕ.
ದಲ್ಲಿ ಆನಕ
ಹೀಗಾಗಿ ಆ ಜಗನ್ಮಾತೆ ಆವಿರ್ಭವಿಸಿದಂಥ ಈ ಕಥೆಯನ್ನು ನಾವು ತಿಳಿದುಕೊಂಡರೆ ಈ ನಾಮದ ಪರಿಪೂರ್ಣವಾದ ಲೀಲಾರ್ಥವು ನಮಗೆ ಅರ್ಥವಾಗತ್ತೆ.
ಅರ್ಥವಾಗುತ್ತೆ.
ಭಂಡಾಸುರ ಅನ್ನುವಂಥ ಮಹಾದೈತ್ಯ ಶಿವನಿಂದ ಮಹಾಮಹಾಶಕ್ತಿಯನ್ನ, ಅನುಗ್ರಹವನ್ನ, ವರವನ್ನ ಪಡೆದು ಲೋಕಾಲೋಕಗಳನ್ನ ತಲ್ಲಣಗೊಳಿಸಿ ಎಲ್ಲ ಲೋಕಗಳನ್ನು ವಶ ಮಾಡಿಕೊಂಡ.
ದೈತ್ಯ ವನ್ನ ವನ್ನ ಪಡೆದು ಸಿ ಮಾಡಿಕೊಂಡ.
ಅವನು ಅವನಿಂದ ವಿಷಂಗ, ವಿಶುಕ್ರ ಅನ್ನುವ ಪ್ರಧಾನ ರಾಕ್ಷಸರಿಗೆ ಮಾತ್ರವಲ್ಲದೆ ಅಸಂಖ್ಯಾತವಾದ ದುಷ್ಟರನ್ನ ತನ್ನಿಂದ ಸೃಷ್ಟಿ ಮಾಡುತ್ತಾನೆ.
ಅಲ್ಲದೆ ಮಾಡುತ್ತಾನೆ.
ಹೀಗೆ ಈ ವಿಷಂಗ, ವಿಶುಕ್ರ, ಭಂಡಾಸುರ ಮೂರೂ ಲೋಕಗಳನ್ನು ತುಂಬ ಅವಲೀಲೆಯಿಂದ ವಶ ಮಾಡಿಕೊಂಡು ಬಿಡುತ್ತಾರೆ.
ಹೀಗೆ ಅನ್ನ ಬಿಡುತ್ತಾರೆ.
ನೋಡಿ, ಈ ಪುರಾಣದಲ್ಲಿ ತುಂಬ ವಿಚಿತ್ರವಾದ ಸಂಗತಿಯನ್ನ ವ್ಯಾಸರು ಹೇಳಿದ್ದಾರೆ.
ಹೇಳಿದ್ದಾರೆ.
ಏನದು ಅಂದರೆ, ಈ ದುಷ್ಟರು ಯಾರೂ ಸಹ ಎದುರು ನಿಂತು ಯುದ್ಧ ಮಾಡಿ ಯಾರನ್ನೂ ಓಡಿಸಲಿಲ್ಲ, ತುಂಬ ಅವಲೀಲೆಯಿಂದ ವಶ ಮಾಡಿಕೊಂಡು ಬಿಟ್ಟರು ಇಡೀ ಲೋಕಾಲೋಕಗಳನ್ನು ಅಂತ.
ಇರಲಿಲ್ಲ ಗಳನ್ನ.
ಹೇಗೆ ಮಾಡಿದ್ರು ಅಂತಂದರೆ, ಈ ದುಷ್ಟರು ಇಡೀ ಸೃಷ್ಟಿಯಲ್ಲಿನ ಪ್ರತಿಯೊಂದು ಜೀವಕೋಟಿಯಲ್ಲಿರಬಹುದಾದಂಥ ರಸಶಕ್ತಿಯನ್ನು ಹೀರಿಬಿಟ್ಟರು.
ಅಂದ್ರೆ ಇವರು ಇಲ್ಲಿನ
ಹೀಗಾಗಿ ರಸಹೀನರಾಗಿ ಇಡೀ ಸೃಷ್ಟಿ ಅತ್ಯಂತ ಕೃಶವಾಗಿ ಹೋಯಿತು.
ಅತ್ಯಂತ
ಯಾರಲ್ಲೂ ಉತ್ಸಾಹ ಅನ್ನುವಂಥದ್ದಿಲ್ಲ.
ಇಲ್ಲ.
ಭಂಡಾಸುರನೂ ಸಹ ದೇವಲೋಕಕ್ಕೆ ಹೋಗಿ ಯಾವ ಯಾವ ದೇವತೆಗಳಲ್ಲಿ ಯಾವ ಯಾವ ರಸಶಕ್ತಿ ವಿಶೇಷವಾಗಿ ಇದೆಯೋ ಆ ರಸಶಕ್ತಿಯನ್ನೆಲ್ಲ ಹೀರಿಬಿಟ್ಟ. ಈಗ ಅವರು ರಸಹೀನರಾದರು, ಉತ್ಸಾಹಹೀನರಾದರು, ಯಾವುದರಲ್ಲೂ ಆಸಕ್ತಿ ಇಲ್ಲ.
ಆದರೂ ಆದರೂ ಇಲ್ಲ.
ಆತ್ಮೀಯರೇ, ಸ್ವಲ್ಪ ಗಮನಿಸಿ, ಯಾರೇ ಇರಲಿ ಉತ್ಸಾಹ ಇದ್ದರೇನೇ ಏನಾದರೂ ಕೆಲಸ ಮಾಡಬೇಕು ಅನ್ಸುತ್ತೆ, ಎಲ್ಲಾದರೂ ಹೋಗಬೇಕು ಅನ್ಸುತ್ತೆ, ಯಾರಲ್ಲಾದರೂ ಮಾತನಾಡಬೇಕು ಅನ್ಸುತ್ತೆ, ಚಟುವಟಿಕೆಯಿಂದ ಇರಬೇಕು ಅಂತ ಅನ್ಸುತ್ತೆ.
ಸಿ ಇರಲಿ, ಅನ್ಸುತ್ತೆ.
ಉತ್ಸಾಹ ಇಲ್ಲ ಅಂದರೆ, ಆಸಕ್ತಿ ಇಲ್ಲ ಮನುಷ್ಯನಿಗೆ ಅಂದರೆ ಆ ಬದುಕೇ ಒಂದರ್ಥದಲ್ಲಿ ವ್ಯರ್ಥವಾಗಿಬಿಡುತ್ತೆ, ಶೂನ್ಯವಾಗಿಬಿಡುತ್ತೆ.
ಅಂದ್ರೆ ಅಂದ್ರೆ ಶೂನ್ಯವಾಗಿಬಿಡುತ್ತೆ.
ಸುಂದರಕಾಂಡದಲ್ಲಿ ಹನುಮಂತ ಈ ಮಾತನ್ನು ಹೇಳ್ತಾನೆ.
ಹೇಳ್ತಾನೆ.
ಅನಿರ್ವೇದ ಶ್ರಿಯೋ ಮೂಲಂ ಅನಿರ್ವೇದ ಪರಂ ಸುಖಂ ಅನಿರ್ವೇದೋ ಹಿ ಸತತಂ ಸರ್ವಾರ್ಥೇಷು ಪ್ರವರ್ತಕಃ.
ಸುಖಂ
ಇಲ್ಲಿ ಅನಿರ್ವೇದ ಅಂದರೆ ಉತ್ಸಾಹ ಇಲ್ಲದೇ ಇರುವಂಥದ್ದು, ರಸಭಾವವೇ ಇಲ್ಲ, ರಸಜ್ಞತೆ ಎನ್ನುವಂಥದ್ದೇ ಪರಿಪೂರ್ಣವಾಗಿ ಶೂನ್ಯವಾಗಿ ಬಿಟ್ಟಿರುತ್ತೆ ಅಂತ.
ಅಂದ್ರೆ ಇರುವಂಥದ್ದು, ಇಲ್ಲ, ಅಂತ.
ಹೀಗೆ ದೇವತೆಗಳಲ್ಲಿಯೂ ಸಹ ಉತ್ಸಾಹವೆಲ್ಲ ಇಲ್ಲದಂತೆ ಆಗಿ ಹೋಗಿದೆ.
ಹೀಗೆ ಸಹ ಎಲ್ಲ
ಹೀಗಾಗಿ ಭಂಡಾಸುರ ಅವಲೀಲೆಯಿಂದ ಆ ದೇವತೆಗಳನ್ನು ದೇವಲೋಕಗಳಿಂದ ಒದ್ದು ಓಡಿಸ್ತಾನೆ.
ಇಂದ ಓಡಿಸ್ತಾನೆ.
ಈಗ ದೇವತೆಗಳೆಲ್ಲ ದಿಕ್ಕೆಟ್ಟು ನಾರಾಯಣನನ್ನು ಆಶ್ರಯ ಮಾಡ್ತಾರೆ.
ಈಗ ಎಲ್ಲ ದಿಕ್ಕೆಟ್ಟು
ನಾರಾಯಣ ಅವರಿಗೊಂದು ವಿಶೇಷವಾದ ಭೂಮಿಕೆಯಲ್ಲಿ ತಪಸ್ಸಾಧನೆ ಮಾಡಲಿಕ್ಕೆ ತನ್ನ ಶಕ್ತಿಯನ್ನು ಸ್ವಲ್ಪ ಕೊಡುತ್ತಾನೆ.
ತಾನೆ.
ಅವರಲ್ಲಿ ತಪಸ್ಸಾಧನೆಯನ್ನು ಮಾಡ್ತಾ ಇದ್ದಾರೆ.
ಅವರಲ್ಲಿ
ಆದರೆ ಅವರ ಮೇಲೆ ಈ ಭಂಡಾಸುರಾದಿಗಳ ಕಣ್ಣು ಬೀಳಬಾರದು ಅಂತ ಹೇಳಿ ತಾನೇ ಒಂದು ಸುಂದರವಾದ ಸ್ತ್ರೀ ರೂಪ ಧಾರಣೆ ಮಾಡಿಕೊಂಡು ಬಹಳ ಕಾಲ ಭಂಡಾಸುರನನ್ನು ಮೋಹಿಸಿ ಕಾಲ ಕಳೆಯುವಂತೆ ಮಾಡ್ತಾನೆ.
ಕೊಂಡು ಸಿ ತಾನೆ.
ಆಗ ಶುಕ್ರಾಚಾರ್ಯರು ಬಂದು ಭಂಡಾಸುರನಿಗೆ ಬುದ್ಧಿ ಹೇಳ್ತಾರೆ, ನಿನ್ನನ್ನು ಮೋಹಿಸಲು ಬಂದದ್ದು ಸಾಕ್ಷಾತ್ ನಾರಾಯಣ.
ಗೆ
ನೀನು ಅವನ ಮಾಯೆಗೆ ಒಳಗಾಗಿ ಕಾಲ ಕಳೆದು ದೇವತೆಗಳಿಗೆಲ್ಲ ಶಕ್ತಿ ಬರುವಂತೆ ಮಾಡಿಬಿಟ್ಟೆ. ನೋಡವರು ತಪಸ್ಸಾಧನೆಯನ್ನು ಮಾಡಿ ಏನೋ ಶಕ್ತಿಯನ್ನು ಪಡಿತಾ ಇದ್ದಾರೆ ಅಂದಾಗ ಸಿಟ್ಟಾದ ಭಂಡಾಸುರ ತನ್ನ ಅನೇಕ ಶಕ್ತಿ ಸೇನೆಯಿಂದ ಬಡಗೂಡಿ ಆ ದೇವತೆಗಳನ್ನು ಹೊಡೆದು ದಿಕ್ಕಾಪಾಲಾಗಿ ಓಡಿಸ್ತಾನೆ. ಈಗ ಮತ್ತೆ ದಿಕ್ಕೆಟ್ಟಂತಹ ದೇವತೆಗಳು ಆ ತಪಸ್ಸಾಧನೆಯಿಂದ ಮಾಡಿದಂಥ ಒಂದಷ್ಟು ಶಕ್ತಿಯ ಪ್ರಭಾವದಿಂದ ಮತ್ತೆ ನಾರಾಯಣನ ಪ್ರಾರ್ಥನೆ ಮಾಡ್ತಾರೆ. ಆಗ ನಾರಾಯಣ ಮುಂದಾಗಬಹುದಾದದ್ದನ್ನು ಒಂದು ಕ್ಷಣ ಮನದಲ್ಲಿ ಯೋಚನೆ ಮಾಡಿ ಈ ಎಲ್ಲ ದೇವ ಋಷಿ ಸಮೂಹವನ್ನು ಲೋಕಾಲೋಕಗಳನ್ನು ದಾಟಿಸಿ ಕರೆದುಕೊಂಡು ಹೋಗಿದ್ದಾನೆ. ಅಲ್ಲೊಂದು ವಿಶೇಷವಾದಂಥ ಮಹಾಕಾಂತಿ ಪುಂಜವನ್ನು ಭಗವಂತ ತೋರಿಸಿ ಹೇಳ್ತಾ ಇದ್ದಾನೆ, ಇಲ್ಲಿ ಪರಶಂಭುವಿದ್ದಾನೆ, ನಮಸ್ಕಾರ ಮಾಡಿ ಅಂತ. ಆದರೆ ಆ ದೇವತೆಗಳಿಗೆ ಆ ಪರಶಂಭು ಪರಮೇಶ್ವರ ಕಾಣಲಿಲ್ಲ. ಕೇವಲ ಚೈತನ್ಯ ಸ್ವರೂಪನಾಗಿ ಕಾಂತಿರೂಪನಾಗಿ ಪ್ರಜ್ವಲಿಸ್ತಾ ಇದ್ದಾನೆ. ಕೊನೆಗೆ ದೇವತೆಗಳು ಪ್ರಾರ್ಥನೆ ಮಾಡ್ತಾರೆ, ಶರಣಾಗತರಾಗ್ತಾರೆ. ಅವರ ಪ್ರಾರ್ಥನೆಗೆ ಒಲಿದಂಥ ಆ ಪರಮೇಶ್ವರನು ತನ್ನ ದಿವ್ಯ ಮಂಗಳ ವಿಗ್ರಹದ ದರ್ಶನವನ್ನು ಕೊಟ್ಟಿದ್ದಾನೆ. ದೇವತೆಗಳಿಗೆ ಋಷಿಗಳಿಗೆ ಮಹದಾನಂದವಾಯಿತು. ನಮಸ್ಕಾರ ಮಾಡ್ತಾರೆ, ಸ್ತೋತ್ರ ಮಾಡ್ತಾರೆ. ಆಗ ನಾರಾಯಣ ಈ ದೇವತೆಗಳ ಅವಸ್ಥೆಯಾಗಲಿ ಋಷಿಗಳ ಅವಸ್ಥೆಯಾಗಲಿ ಮೂರೂ ಲೋಕದಲ್ಲಿ ಆದಂಥ ಅವ್ಯವಸ್ಥೆಯ ಬಗ್ಗೆ, ಭಂಡಾಸುರನ ಹಾವಳಿಯ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಾದ ಮೇಲೆ ಪರಶಂಭು ಹೇಳಿದ, ಇವರನ್ನು ಉದ್ಧಾರ ಮಾಡಬೇಕು ಅಂದರೆ ಈಗ ನಾನೊಂದು ಮಹಾಯಾಗವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಸಪ್ತ ಸಮುದ್ರದಲ್ಲಿನ ಒಂದು ಸಮುದ್ರವನ್ನು ಆವಿ ಮಾಡ್ತಾನೆ. ಆ ಆವಿ ಮಾಡಿದ ಸಮುದ್ರವನ್ನೇ ಯಜ್ಞಕುಂಡವಾಗಿ ಪರಿವರ್ತನೆ ಮಾಡ್ತಾನೆ. ಈಗಾಗಲೇ ಲೋಕವೆಲ್ಲ ಒಣಗಿದಂಥ ಮರಗಳೆಲ್ಲ ಇತ್ತಲ್ಲ, ಅದನ್ನೇ ತನ್ನ ಶಕ್ತಿಯಿಂದ ಸೆಳೆದು ಆ ಮಹಾಕುಂಡದಲ್ಲಿ ಹಾಕ್ತಾನೆ. ನಕ್ಷತ್ರ ಮಂಡಲಗಳನ್ನೇ ದೀಪವಾಗಿಸ್ತಾನೆ. ಇನ್ನು ಈ ಕುಂಡದಲ್ಲಿ ಈಗ ಅಗ್ನಿ ಪ್ರಜ್ವಲಿಸಬೇಕು. ಆ ದೇವ ಸಮೂಹದಲ್ಲಿದ್ನಲ್ಲ ಅಗ್ನಿದೇವ, ಅವನು ಬರಲಾರದೆ ತನ್ನ ಮೈಯನ್ನ ಎಳೆದುಕೊಂಡು ಬಂದು ಕೈ ಮುಗಿದು ಹೇಳಿದನಂತೆ, ದೇವ, ನಾನು ಅಗ್ನಿಯನ್ನು ಪ್ರಜ್ವಲಿಸಲೇ ಎಂದ. ಶಿವ ನಕ್ಕು ಹೇಳಿದನಂತೆ, ಈಗ ನಾನು ಮಾಡುತ್ತಿರುವಂಥದ್ದು ಸಾಮಾನ್ಯವಾದ ಯಾಗವಲ್ಲ. ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ, ಮಹಾಯಾಗ ಕ್ರಮಾರಾಧ್ಯ ಮಹಾಭೈರವ ಪೂಜಿತ ಅಂತ. ಇದು ಮಹಾಯಾಗ. ನೀನು ಪಂಚಭೂತಾತ್ಮಕವಾದಂಥ ಅಗ್ನಿಯಾಗಿದ್ದೀಯ. ಈಗ ಮಾಡುತ್ತಿರುವಂಥ ಯಾಗ ಪಂಚಭೂತಾತೀತವಾದಂಥ ಮಹಾಯಾಗ ಅಂತ ಹೇಳಿ ಶಿವ ಹೇಳ್ತಾನೆ, ಈಗ ನೀವೆಲ್ಲ ಸ್ವಲ್ಪ ಪಕ್ಕಕ್ಕೆ ಸರಿದು ನಿಲ್ಲಿ, ನಾನೇ ಇದರಲ್ಲಿ ಅಗ್ನಿ ಸ್ಥಾಪನೆ ಮಾಡ್ತೇನೆ. ನಾನು ಯಾವಾಗ ಏನು ಹೇಳಿದರೆ ನೀವದನ್ನು ಪಾಲನೆ ಮಾಡಬೇಕು ಅಂತ ಅವರಿಗೆ ಆಜ್ಞೆ ಕೊಟ್ಟು ಅವರನ್ನೆಲ್ಲ ದೂರ ನಿಲ್ಲಿಸ್ತಾನೆ. ಈಗ ಪರಶಂಭು ಅಂತರ್ಮುಖಿಯಾದ.
ಅಂತರ್ಮುಖಿಯಾಗಿ ತನ್ನಲ್ಲಿರುವಂಥ ಕುಂಡಲಿನಿ ಶಕ್ತಿಯನ್ನ ಜಾಗೃತ ಮಾಡಿ ಕ್ರಮೇಣ ಆರು ಚಕ್ರಗಳನ್ನು ಭೇದಿಸಿ ಆಜ್ಞಾಚಕ್ರ ಫಾಲನೇತ್ರದಿಂದ ಆ ಕುಂಡಲಿನಿ ಶಕ್ತಿಯನ್ನೇ ಮಹಾಗ್ನಿಯಾಗಿಸಿ ಆ ಮಹಾಕುಂಡದಲ್ಲಿ ಸ್ಥಾಪನೆ ಮಾಡ್ತಾನೆ.
ಯಾಗಿ ಶಕ್ತಿಯನ್ನ ಮಾಡಿ ಆರು ಚಕ್ರಗಳನ್ನು ಭೇದಿಸಿ ಆಜ್ಞಾಚಕ್ರ ಆ ಶಕ್ತಿಯನ್ನೇ ಕುಂಡದಲ್ಲಿ ತಾನೆ.
ಇದು ಪಂಚಭೂತಗಳಲ್ಲಿನ ಸಾಮಾನ್ಯವಾದ ಅಗ್ನಿ ಅಲ್ಲ, ಈಗಾಗಲೇ ನಾವು ಹೇಳಿದ್ದೇವೆ.
ಇದು ಅಲ್ಲ, ಹೇಳಿದ್ದೇವೆ.
ಇದು ಭಗವಂತನಲ್ಲಿರಬಹುದಾದಂಥ ಕುಂಡಲಿನಿ ಅನ್ನುವಂಥ ಮಹಾಗ್ನಿ.
ಇದು ಅಗ್ನಿ,
ಅದು ಸಾಕ್ಷಾತ್ ಶಿವಶಕ್ತಿಯೇ ಚಿದಗ್ನಿಯಾಗಿ ಇಲ್ಲಿ ಬಂದಿದ್ದಾಳೆ ಅಂತ.
ಶಿವಶಕ್ತಿಯೇ ನಾಳೆ ಅಂತ.
ಅದಾದ ಮೇಲೆ ಪರಶಂಭುವು ಪ್ರಳಯ ಕಾಲದಲ್ಲಿ ಸುರಿಯಬಹುದಾದಂಥ ಮೇಘಶಕ್ತಿಯಾದಂಥ ಪುಷ್ಕಳ ಆವರ್ತಕ ಅನ್ನುವಂಥದ್ದನ್ನೇ ಸೃಕ್ಸ್ರುವನ್ನಾಗಿ ಮಾಡಿಕೊಂಡ.
ಮೇಲೆ ಅನ್ನೇ ಕೊಂಡ
ಆ ಸೃಕ್ಸ್ರುವಗಳಲ್ಲಿ ಉಳಿದ ಆರು ಸಮುದ್ರವನ್ನೇ ಮಹಾಯಾಗದಲ್ಲಿ ಆಹುತಿಯಾಗಿ ಕೊಡ್ತಾ ಇದ್ದಾನೆ.
ಅಲ್ಲಿ ಇದ್ದಾನೆ.
ಇನ್ನು ಎಂಥ ಭಯಂಕರವಾದ ಅದ್ಭುತವಾದ ಊಹಾತೀತವಾದ ಯಾಗವಾಗಿರಬಹುದದು ಅಂತ. ಇನ್ನು ಪರಮೇಶ್ವರ ಇನ್ನು ಯಾಗವನ್ನು ಮುಂದುವರೆಸಿ ಅದಾದ ಮೇಲೆ ಒಂದು ಘಟ್ಟಕ್ಕೆ ಬಂದು ದೇವತೆಗಳಿಗೆ ತಿರುಗಿ ಹೇಳಿದ, ನೀವು ಇನ್ನ ನಿಮ್ಮನ್ನು ನೀವು ಈ ಯಾಗದಲ್ಲಿ ಅರ್ಪಣೆ ಮಾಡಿ ಅಂತಂದ.
ವರೆಸಿ ಮೇಲೆ ಬಂದು ದೇವತೆಗೆ ಹೇಳಿದ, ಮಾಡಿ ಅಂತ.
ಅಂದ್ರೆ ಅರ್ಥವೇನು?
ಏನು?
ನೀವೆಲ್ಲ ಈ ಯಾಗದಲ್ಲಿ ಬಿದ್ದು ಬಿಡಿ ಅಂತ ಅರ್ಥ.
ಅರ್ಥ.
ದೇವತೆಗಳು ಮರು ಮಾತನಾಡಲಿಲ್ಲವಂತೆ. ಏಕೆಂದರೆ ನಾವು ಶರಣಾಗತರಾಗಿದ್ದೇವೆ, ಭಗವಂತನನ್ನ ಗುರುವಾಗಿ ಸ್ವೀಕಾರ ಮಾಡಿದ್ದೇವೆ.
ಮಾಡಿದ್ದೇವೆ.
ಗುರು ಹೇಳಿದ ಮಾತನ್ನ ಪ್ರಶ್ನೆ ಮಾಡದಂತೆ ನಾವು ನಡೆದುಕೊಳ್ಳಬೇಕು ಅನ್ನುವಂಥ ಧೈರ್ಯ ಭರವಸೆ ಆ ದೇವತೆಗಳಲ್ಲಿ ಇತ್ತಾದ ಕಾರಣ ಪರಮೇಶ್ವರು ಹೇಳಿದ್ದಕ್ಕಾಗಿ ಮರುಮಾತನಾಡದೆ ಯಾಗದಲ್ಲಿ ಅವರೆಲ್ಲರೂ ತಮ್ಮನ್ನು ತಾವು ಅರ್ಪಿಸಿಕೊಂಡರು, ಹುತರಾದರು ಅಂತ.
ಅನ್ನ ಹೇಳಿದ್ದಕ್ಕಾಗಿ ತಾವು ಆದರು.
ಇಲ್ಲಿ ದೇವತೆಗಳೆಲ್ಲ ಯಾಗದಲ್ಲಿ ಹುತರಾದರು ಅಂದ್ರೆ ಮತ್ತೊಂದು ಅರ್ಥ, ಗುರುವು ಹಚ್ಚಿದಂಥ ಜ್ಞಾನಾಗ್ನಿಯಲ್ಲಿ ನಮ್ಮ ಅಹಂಕಾರಾದಿ ದುಷ್ಟ ವಿಕಾರಗಳು ಹುತವಾಗಬೇಕು ಅಂತ.
ಇಲ್ಲಿ ಒಂದು ಅರ್ಥ, ಅಲ್ಲಿ ಅಂತ.
ಯಾವಾಗ ಅಹಂಕಾರಾದಿಗಳು ಹುತವಾಗುತ್ತೋ ಆಗ ಪರಿಪೂರ್ಣ ಪರಬ್ರಹ್ಮಸ್ವರೂಪವಾದ ಆ ಪರತತ್ವಳು ನಮ್ಮಲ್ಲಿ ಸಾಕ್ಷಾತ್ಕಾರವಾಗ್ತಾಳೆ.
ಆಗುತ್ತೋ ಆಗ ನಮ್ಮಲ್ಲಿ ತಾಳೆ.
ಇದು ಈ ಕಥೆಯಲ್ಲಿರುವಂಥ ಸಂಕೇತಾರ್ಥ ಅಂತ.
ಸಂಕೇತಾರ್ಥ.
ಇದಾದ ಮೇಲೆ ಪರಶಂಭುವು ಯಾಗಕ್ಕೆ ಪೂರ್ಣಾಹುತಿಯನ್ನು ಸಮರ್ಪಣೆ ಮಾಡಿ ಇನ್ನು ಈಗ ಆ ಪರತತ್ವಳಾದ ಜಗನ್ಮಾತೆಯನ್ನು ಅಗ್ನಿಕುಂಡದಿಂದ ಆವಿರ್ಭವಿಸಿ ಬಾರಮ್ಮ ಅಂತ ಹೇಳಿ ಕರೀತಾ ಇದ್ದಾನಂತೆ.
ಮಾಡಿ ಈಗ ಇದ್ದಾನಂತೆ.
ಲಲಿತೋಪಾಖ್ಯಾನದಲ್ಲಿ ಅಷ್ಟಕಾರಿಕೆಗಳು ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ.
ಅಲ್ಲಿ
ಅಂದರೆ ಎಂಟು ಶ್ಲೋಕಗಳಿಂದ ಪರಶಂಭುವು ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿದ್ದಾನೆ, ಈ ಚಿದಗ್ನಿಕುಂಡದಿಂದ ಸಂವಿದ್ವಹ್ನಿಯಿಂದ ಅವತರಿಸಿ ಬಾರಮ್ಮ ಅಂತ.
ಅಂದರೆ ಎಂಟು ಇಂದ ತಾನೇ ಈ ಕುಂಡದಿಂದ ಅಂತ.
ನಾವು ಎರಡನ್ನ ನೋಡುವುದಾದರೆ, ವಿಶ್ವರೂಪಿಣಿ ವಿಶ್ವಾತ್ಮೆ ವಿಶ್ವಭೂತೈಕನಾಯಕಿ ಲಲಿತಾ ಪರಮೇಶಾನಿ ಸಂವಿದ್ವಹ್ನಿ ಸಮುದ್ಭವ ಭಂಡಾದ್ಯ ತಾರಕಾದ್ಯಸ್ಯ ಪೀಡಿತಾನಾಂ ಸತಾಂ ಹುತೆ ಲಲಿತಾ ಪರಮೇಶಾನಿ ಸಂವಿದ್ವಹ್ನಿ ಸಮುದ್ಭವ.
ನಾವು ಆದರೆ ವಿಶ್ವಾತ್ಮೆ ನಾಯಕಿ ಭವ ತೇ ಭವ.
ಹೀಗೆ ಪರಮೇಶ್ವರ ಅಷ್ಟಕಾರಿಕೆಗಳಿಂದ ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾನೆ. ಈಗ ಆ ಚಿದಗ್ನಿಕುಂಡದಿಂದ ಆ ಪರಾಶಕ್ತಿಯು ಅವತರಿಸಿ ಬರ್ತಾ ಇದ್ದಾಳೆ. ಮೊಟ್ಟ ಮೊದಲು ಆ ಚಿದಗ್ನಿಯಿಂದ ಅತ್ಯಂತ ಪ್ರಕಾಶಮಾನವಾದಂಥ, ನೋಡಲು ಅಸಾಧ್ಯವಾದಂಥ ಕಾಂತಿಪುಂಜ ಚತುರಸ್ರವಾಗಿ ಕಂಡಿತು. ಚತುರಸ್ರ ಅಂದರೆ ಅದೇ ಶ್ರೀಯಂತ್ರ, ಶ್ರೀಚಕ್ರ, ನವ ಆವರಣಗಳಿಂದ ಕೂಡಿರುವಂಥ ಆ ಶ್ರೀಚಕ್ರವೇ ಕ್ರಮೇಣ ಬರ್ತಾ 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 ಸುಂದರವಾದಂಥ, ದಿವ್ಯವಾದಂಥ, ಅವರ್ಣನೀಯವಾದಂಥ ಚತುರ್ಬಾಹುಗಳಿಂದ ಕೂಡಿದಂಥ ಆ ಜಗನ್ಮಾತೆ ಶ್ರೀ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿಯು ಅವತಾರ ಮಾಡಿ ಬರ್ತಾ ಇದ್ದಾಳೆ. ಹೇಗಿದ್ದಾಳೆ ಆ ಜಗನ್ಮಾತೆ? ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತಪಾಶಾಂಕುಶ ಪುಷ್ಪಬಾಣಚಾಪಾಂ ಅಣಿಮಾದಿಭಿರಾವೃತಾಂ ಮಯೂಖೈಃ ಅಹಮಿತ್ಯೇವ ವಿಭಾವಯೇ ಭವಾನೀಂ. ಸಕುಂಕುಮ ವಿಲೇಪನಾಮಾಲಿಕಚುಂಬಿಕಸ್ತೂರಿಕಾ ಸಮಂದಹಸಿತೇಕ್ಷಣ ಸಶರಚಾಪಪಾಶಾಂಕುಶಾಂ ಅಶೇಷಜನಮೋಹಿನೀಂ ಅರುಣಮಾಲ್ಯಭೂಷಾಂಬರಾಂ ಜಪಾಕುಸುಮ ಭಾಸುರಾಂ ಜಪವಿಧೌ ಸ್ಮರೇತ್ ಅಂಬಿಕಾಂ ಅಂತ ಧ್ಯಾನ ಶ್ಲೋಕದಲ್ಲಿ ಹೇಳುವಂತೆ ಅತ್ಯಂತ ಸುಂದರವಾದ, ಮನೋಹರವಾದ, ದಿವ್ಯವಾದ, ಪಂಚಭೂತಾತ್ಮಕವಲ್ಲದಂತಹ ಮಂತ್ರಮಯ ಶರೀರವನ್ನ ಹೊಂದಿ ಬರುತ್ತಿದ್ದಾಳೆ ಜಗನ್ಮಾತೆ ಆ ಚಿದಗ್ನಿಕುಂಡದಿಂದ. ಆದ್ದರಿಂದ ಋಷಿಗಳು ಚಿದಗ್ನಿಕುಂಡ ಸಂಭೂತ ಸುದೇಹ ಯೈ ನಮೋ ನಮಃ ಅಂತ ಹೇಳಿ ಜಗನ್ಮಾತೆಯನ್ನ ಸ್ತೋತ್ರ ಮಾಡಿದ್ದಾರೆ. ಆತ್ಮೀಯರೇ, ಜಗನ್ಮಾತೆ ಹೀಗೆ ಅವತರಿಸಿ ಬಂದ ಮೇಲೆ ಆ ದೇವಿಯ ವಿವಿಧ ಅಂಗಗಳಿಂದ ಯಾಗದಲ್ಲಿ ಹುತರಾಗಿ ಹೋಗಿದ್ರಲ್ಲ ಎಲ್ಲ ದೇವತೆಗಳು, ಈಗ ಆ ದೇವತೆಗಳೆಲ್ಲ ಅಮ್ಮನ ವಿವಿಧ ಅಂಗಗಳಿಂದ ಅವತರಿಸಿ ಬರ್ತಾ ಇದ್ದಾರಂತೆ. ಆ ಬರುವಾಗ ಹೇಗೆ ಬಂದರು ಅಂದರೆ ಅತ್ಯಂತ ಬಲಶಾಲಿಗಳಾಗಿ ಬಂದಿದ್ದಾರೆ, ಮಹಾ ಉತ್ಸಾಹಿಗಳಾಗಿ ಬಂದಿದ್ದಾರೆ. ಆ ಜಗನ್ಮಾತೆಗೂ ಪರಮೇಶ್ವರನಿಗೂ ಜಯಕಾರವನ್ನು ಹಾಕಿ ನಮಸ್ಕಾರವನ್ನು ಮಾಡಿ ಸ್ತೋತ್ರ ವಾನ್ಮಯಗಳನ್ನು ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಈ ನಾಮವನ್ನ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಪ್ರಾರಂಭದಲ್ಲಿಯೇ ಹೇಳಿದ್ದಾರೆ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ದೇವತೆಗಳ ಕಾರ್ಯವನ್ನ ಸಿದ್ಧಿ ಮಾಡಿಕೊಡಲು ಸಲುವಾಗಿ ಭಕ್ತರ ರಕ್ಷಣೆ, ದುಷ್ಟರ ಶಿಕ್ಷಣೆ, ಧರ್ಮಸ್ಥಾಪನೆ ಈ ಕಾರ್ಯ ಮಾಡಲು ಸಲುವಾಗಿ ಜಗನ್ಮಾತೆ ಶಿವನು ಮಾಡಿದಂಥ ಮಹಾಯಾಗದಿಂದ, ಆ ಚಿದಗ್ನಿಕುಂಡದಿಂದ ಸಂಭೂತ ಅವತರಿಸಿ ಬಂದಿದ್ದಾಳೆ ಅಂತ ಹೇಳಿ ಋಷಿಗಳು ಈ ನಾಮದಲ್ಲಿ ಚಿಂತನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.